ನಮಸ್ಕಾರ, ಎಲ್ಲಾರು ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ನೀವೆಲ್ಲರೂ ಕೇಳ್ತಿದ್ರಿ ಸಿಸ್ ಗೂಗಲ್ ಪಿನ್ ಬಂತ ಅಂತ ಅನ್ಬಿಟ್ಟು. ಗೂಗಲ್ ಪಿನ್ ಬಂದಿದೆ. ಈಗ ಬಂದ ತಕ್ಷಣ ಲಕ್ಷ ಲಕ್ಷ ದುಡ್ಡು ಬರುತ್ತಾ? ಅದನ್ನು ಕೂಡ ಹೇಳ್ತೀನಿ. ಇದ್ರ ಕತೆ ಏನು, ನಾನು ಏನ್ ಮಿಸ್ಟೇಕ್ ಮಾಡಿದ್ದೆ ಅಂತ ಅನ್ಬಿಟ್ಟು ಕೂಡ ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. ನಂತರ ನೀವ್ಯಾರು ಮಾಡಕ್ ಹೋಗ್ಬೇಡಿ, ಆಯ್ತಾ? ಇದ್ರಲ್ಲಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ, ಜೆನ್ಯೂನ್ ಎಕ್ಸ್ಪೀರಿಯನ್ಸ್, ಅದನ್ನ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಫಸ್ಟು ಇದ್ ಬಂದ ತಕ್ಷಣ ದುಡ್ಡು ಬರುತ್ತೆ ಅಂತ ಒಂದು ಕನ್ಫ್ಯೂಷನ್ ಇದೆ, ಓಕೆನಾ? ಆ ಇದ್ರ ಬಗ್ಗೆ ನನಗೂ ಗೊತ್ತಿರ್ಲಿಲ್ಲ. ಹೇಳ್ಬೇಕು ಅಂತಂದ್ರೆ ಮನೆಯವ್ರುನು ಇದ್ ಬರುತ್ತೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಮನೆಯವ್ರು ಹೇಳ್ತಾ ಇದ್ರು, ಇಲ್ಲ ಸುಮ್ನೆ ಹೇಳ್ತಾರೆ, ಇದೇನು ಬರಲ್ಲ, ಪಿನ್ ಬರಲ್ಲ ಅಂತ ಹೇಳ್ತಾ ಇದ್ರು. ನಾನು ಎಲ್ಲಾರು ಎಲ್ಲಾರ್ಗು ಬಂದಿದೆ ಅಂದ್ರೆ ನಮ್ಗೂ ಬರುತ್ತಲ್ವಾ ಅಂತ ಅನ್ಬಿಟ್ಟು ನಾನ್ ಏನ್ ಮಿಸ್ಟೇಕ್ ಮಾಡಿದೆ ಅಂದ್ರೆ, ಆ ಯಾವುದೇ ಪೋಸ್ಟ್ ಮ್ಯಾನ್ ಬಂದ್ಬಿಟ್ಟು ನಿಮಗೆ ಫೋನ್ ಮಾಡಲ್ಲ ಇದು ಬಂದಿದೆ ಅಂತ. ಹೊಸ ಯೂಟ್ಯೂಬರ್ಸ್ಗೆ ತುಂಬಾ ಯೂಸ್ ಆಗುತ್ತೆ ಅಂತ ಅನ್ಕೊಂಡು ನಾನು ಇದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಫಸ್ಟು ಫಸ್ಟ್ ಪಾಯಿಂಟ್ ಏನ್ ಗೊತ್ತಾ, ಇದು ಬಂದ ತಕ್ಷಣ ಖಂಡಿತವಾಗ್ಲೂ ದುಡ್ಡು ಬರಲ್ಲ. ಇದು ಏಂತಕ್ ಬರುತ್ತೆ ಅಂತ ಹೇಳ್ಬಿಡ್ತೀನಿ. ಏಂತಕ್ ಬರುತ್ತೆ ಅಂತಂದ್ರೆ, ನಿಮ್ಮ ಒಂದು ಚಾನಲ್ ಅಲ್ಲಿ ಯಾವುದೇ ರೀತಿ ಸ್ಟ್ರೈಕ್ ಇಲ್ಲ ಅಥವಾ ಆರ್ಗಾನಿಕ್ ಆಗಿದೆ ನಿಮ್ಮ ಚಾನಲ್, ಯಾವುದೇ ರೀತಿ ಅದೇನೋ ಕಾಸು ಕೊಟ್ಟೆಲ್ಲ ಸಬ್ಸ್ಕ್ರೈಬರು ಅಥವಾ ವ್ಯೂಸ್ ಎಲ್ಲ ತಗೋತಾರೆ ನೋಡಿ, ಅದ್ ಯಾವ್ದು ಇಲ್ಲ ಅಂತ ಚೆಕ್ ಮಾಡಿ ನಿಮ್ಗೆ ಒಂದು ಮೋಟಿವೇಶನ್ ಕೊಡೋದಿಕ್ಕೆ ಅಂತ ಅನ್ಬಿಟ್ಟು ವೀಕ್ಲಿ ರಿಕ್ಯಾಪ್ ಅಂತೆಲ್ಲ ಬರುತ್ತಲ್ವಾ ನಮ್ಗೆ, ಈ ವಿಡಿಯೋ ಇಷ್ಟು ಓಡಿದೆ, ಈ ವಿಡಿಯೋ ಈ ಶಾರ್ಟ್ಸ್ ಇಷ್ಟು ಇದಾಗಿದೆ, ರೀಚ್ ಆಗಿದೆ ಅಂತೆಲ್ಲ ಬರ್ತಾ ಇರುತ್ತೆ ನಮ್ಗೆ. ಅದೇ ಪ್ರಕಾರ ಈ ಒಂದು ಇದು ಬಂತು ಅಂದ್ರೆ ಒಂದು ಲೈಸೆನ್ಸ್ ಸಿಕ್ತಂಗೆ ಅಂತಂದ್ರೆ, ನಿಮ್ದು ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗಿ four thousand watch watch hours ಆಗಿದ್ರೆ ನಿಮ್ಗೆ ಒಂದು ಲೈಸೆನ್ಸ್ ಅನ್ನೋ ತರ ಈ ಗೂಗಲ್ ಪಿನ್ ಬರುತ್ತೆ ಅಂತ ಹೇಳ್ಬೋದು. ಇದ್ರಲ್ಲಿ ಪಿನ್ ಇರುತ್ತೆ, ಅಂದ್ರೆ ನಂಬರ್ಸ್ ಇರುತ್ತೆ ಅಷ್ಟೇನೆ. ಇದನ್ನ ಹಾಕಿದ ತಕ್ಷಣ ನಿಮ್ಮ ಒಂದು ಚಾನಲ್ ಆ ಹಿನ್ಮೇಲೆ ಅಮೌಂಟ್ ಬರೋದಿಕ್ಕೆ ಆ ಇದಾಗುತ್ತೆ, ಒಂದು ಲೈಸೆನ್ಸ್ ಅಂತ ಹೇಳ್ತೀವಲ್ಲ ಆ ತರ ಅಂತ ಇದನ್ನ ನಾವು ಕನ್ಸಿಡರ್ ಮಾಡ್ಬೋದು, ಓಕೆನಾ? ನೆಕ್ಸ್ಟ್ ನಾನು ಏನ್ ಮಿಸ್ಟೇಕ್ ಮಾಡಿದೆ ಅಂದ್ರೆ ಅಡ್ರೆಸ್ ನ ರಾಂಗ್ ಹಾಕ್ಬಿಟ್ಟಿದ್ವಿ. ಆ ಅಡ್ರೆಸ್ ಇದಕ್ಕೆ ನಾಲ್ಕು ಟೈಮು ನಾನು ಇದಕ್ಕೆ ಅಪ್ಲೈ ಮಾಡಿದೀನಿ ಅಂತ ಹೇಳ್ಬೋದು. ನಂತರ ನೀವು ಮಾಡಕ್ ಹೋಗ್ಬೇಡಿ. ಫಸ್ಟ್ ಟೈಮು ಅಡ್ರೆಸ್ ಎಲ್ಲೋ ಇದಾಗಿತ್ತು. ಸೆಕೆಂಡ್ ಟೈಮು ಯಾಕೆ ಬಂದಿಲ್ಲ ಅಂತ ನೋಡ್ಕೊಂಡಾಗ ಪಿನ್ ಕೋಡ್ ಬಂದು ಫಾರ್ಟಿ ಒನ್ ಹಾಕಿದೀನಿ, ನಮ್ದು ಫಿಫ್ಟಿ ಏಟ್ ಇರೋದು, ನಾನು ಫಾರ್ಟಿ ಒನ್ ಹಾಕ್ಬಿಟ್ಟಿದ್ದೆ. ನಾನ್ ಹಾಕಿಲ್ಲ, ಚಂದು ಮಾಡಿದ್ದಿದ್ದು, ಹಂಗಾಗಿ ಅದೊಂದು ಮಿಸ್ಟೇಕ್ ಆಗಿತ್ತು. ಥರ್ಡ್ ಟೈಮ್ ಬಂದು ಅದನ್ನೆಲ್ಲ ಚೆಕ್ ಮಾಡ್ಕೊಂಡು ಕರೆಕ್ಟ್ ಆಗಿ ಹಾಕಿ ಮಾಡಿದ್ವಿ. ಆದ್ರೂನು ಯಾಕೋ ಬರ್ಲಿಲ್ವಲ್ಲ ಅಂತ ಅನ್ಬಿಟ್ಟು ನಾನೇನ್ ಮಾಡ್ದೆ, ಮತ್ತೆ ನಾಲ್ಕನೇ ಸಲಿನೂ ಕೂಡ ಅಪ್ಲೈ ಮಾಡ್ದೆ. ನಾಲ್ಕನೇ ಸಲ ಅಪ್ಲೈ ಮಾಡಿ ಟೂ ಡೇಸ್ ಆಗಿದೆ ಅಷ್ಟೇನೆ. ಅವತ್ತೇ ನಾವ್ ಯಾವತ್ತು ಅಪ್ಲೈ ಮಾಡಿದ್ವಿ ನೋಡಿ, ಅವತ್ತೇನೆ ನಮ್ಗೆ ಆ ಈ ಒಂದು ಗೂಗಲ್ ಪಿನ್ ಬಂತು. ನಾನು ಅವ್ರನ್ನ ಕೇಳ್ದೆ ಪೋಸ್ಟ್ ಮ್ಯಾನ್ ನ, ಅವ್ರು ಹೋಗ್ಬಿಟ್ಟು ಸ್ವಲ್ಪ ಮುಂದೆ ವಿಚಾರಿಸ್ತಿದ್ರು, ಈ ತರ ಗೀತಾ ಅನ್ನೋರು ಯಾರಿದ್ದಾರೆ ಅಂತ ಅನ್ಬಿಟ್ಟು. ಯಾಕೆಂದ್ರೆ ಯಾವುದೇ ರೀತಿ ಪೋಸ್ಟ್ ಮ್ಯಾನ್ ಬಂದು ನಿಮಗೆ ಫೋನ್ ನ ಮಾಡಲ್ಲ. ನಿಮ್ಮ ಅಡ್ರೆಸ್ ಏನ್ ಕೊಟ್ಟಿರ್ತೀರಾ ಕರೆಕ್ಟ್ ಆಗಿ ಕೊಡ್ಬೇಕಾಗುತ್ತೆ, ಪಿನ್ ಕೋಡ್ ನ ಕರೆಕ್ಟ್ ಆಗಿ ಕೊಡ್ಬೇಕಾಗುತ್ತೆ, ಅದೇ ಅಡ್ರೆಸ್ಗೆ ಬರ್ತಾರೆ ಅಂತ ಹೇಳ್ಬೋದು. ಆಮೇಲೆ ಅವ್ರು ವಿಚಾರಿಸ್ತಿದ್ರು. ಆಮೇಲೆ ನಮ್ಮ ಆನಂದ ಇದ್ದಾನಲ್ಲ, ಆನಂದನ ಹತ್ರ ಹೋಗಿ ವಿಚಾರಿಸಿದಾಗ ಅವ್ನು ಅನ್ಕೊಂಡಿದ್ದಾನೆ ನನ್ನ ಹೆಸರು ಗೀತಾ ಎಂ ಅಂತ, ನಮ್ಮ ಮನೆಯವ್ರ ಹೆಸರು ಮಧು ಅಂತ ಅನ್ಬಿಟ್ಟು ಎಂ ಅನ್ಕೊಂಡ್ಬಿಟ್ಟಿದ್ದ. ಅವ್ರು ಕೇಳ್ತಾ ಇದಾರೆ ಪಿ ಇದೆಯಲ್ಲ ಅಂತ ಅನ್ಬಿಟ್ಟು. ಆಮೇಲೆ ಫೋನ್ ಮಾಡಿದಾಗ ಪೂರ್ತಿ ಹೆಸರು ಹೇಳಿ, ಇನ್ಶಿಯಲ್ ಹೇಳಿ ಅಂತ ಅಂದ್ರು. ಸರಿ ಅಂತ ಅನ್ಬಿಟ್ಟು ಎಲ್ಲ ಹೇಳಿದ್ಮೇಲೆ ಹೌದು ನಿಮ್ದೇನೆ, ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹೋಗಿ ಕಲೆಕ್ಟ್ ಮಾಡ್ಕೊಂಡೆ, ತುಂಬಾನೇ ಖುಷಿ ಆಯ್ತು ನನ್ಗೆ. ಇನ್ನು ನಾನ್ ಮುಂಚೆನೆ ಹೇಳಿದ್ನಲ್ಲ ನಿಮ್ಗೆ, ಇದು ಬರೋದು ಒಂದು ನಮ್ಗೆ ಪೇಮೆಂಟ್ ಬರ್ಬೇಕು ಅಂದ್ರೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗ್ಬೇಕು. ಅರ್ನ್ ಅಂತ ಒಂದಿರುತ್ತಲ್ಲ, ಅಲ್ಲಿ ಹೋಗಿ ಮಾನಿಟೈಸೇಷನ್ ಆನ್ ಆದ ನಂತರ ಒಂದು ಯೂಟ್ಯೂಬ್ ಕ್ರೈಟೇರಿಯಾ ಏನಿರುತ್ತೆ, ಆ ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗ್ಬೇಕು, ಆಮೇಲೆ ಒನ್ ಒನ್ ತೌಸಂಡ್ ಸಬ್ಸ್ಕ್ರೈಬರ್ ಆಗ್ಬೇಕು, ಇದೆಲ್ಲ ಕಂಪ್ಲೀಟ್ ಆದ್ಮೇಲೆ ಮಾನಿಟೈಸೇಷನ್ ಆನ್ ಆಗುತ್ತೆ, ಆಯ್ತಾ? ಅದಾನ್ ಆದ ನಂತರ ಅಲ್ಲಿ ಎಷ್ಟು ವಿಡಿಯೋ ಎಷ್ಟು ಓಡ್ತಾ ಇದೆ, ಅಥವಾ ಶಾರ್ಟ್ಸ್ ಎಷ್ಟು ಓಡ್ತಾ ಇದೆ, ಅರ್ನಿಂಗ್ಸ್ ಎಷ್ಟು ಆಗ್ತಾ ಇದೆ ಅಂತ ಅರ್ನ್ ಅಲ್ಲಿ ಬರುತ್ತೆ, ಆಯ್ತಾ? ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಎಷ್ಟು ಡಾಲರ್ ಆಗಿದೆ ಅಂತ ಕೂಡ ಬರ್ತಾ ಇರುತ್ತೆ. ಅದರಲ್ಲಿ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆದ್ಮೇಲೆ ನೀವ್ ಯಾವ ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತೀರ ನೋಡಿ, ಅದಕ್ಕೆ ಇದು ಕ್ರೆಡಿಟ್ ಆಗುತ್ತೆ ಅಂತ ಹೇಳ್ಬೋದು. ಈ ಬಂದ ತಕ್ಷಣ ಲಕ್ಷ ಲಕ್ಷ ಏನ್ ಪೇಮೆಂಟ್ ಬರಲ್ಲ. ನಾನು ಇನ್ನ ಏನು ಪೇಮೆಂಟ್ ತಗೊಂಡಿಲ್ಲ, ಇದು ಬಂದಿದ್ದೆ ಇವಾಗ. ಅಂದ್ರೆ ನಂದು ಜನವರಿಲೇ ಕ್ಲಿಯರ್ ಆಯ್ತು. ಏನು ಯೂಟ್ಯೂಬ್ ಕ್ರೈಟೇರಿಯಾ ಏನಿರುತ್ತೆ ಅದು ಜನವರಿಲೇ ಕ್ಲಿಯರ್ ಕ್ಲಿಯರ್ ಆಯ್ತು. ಆದ್ರೆ ನಾನು ಮಾಡಿದಂತ ಮಿಸ್ಟೇಕ್ ಇಂದ ಇದು ಬರೋದು ಇಷ್ಟು ದಿನ ಆಯ್ತು, ನಾಲ್ಕು ತಿಂಗಳು ತಗೊಂಡಿದೆ ಅಂತ ಹೇಳ್ಬೋದು. ಆ ಒಂದ್ ಹದಿನೈದು ದಿನ ಹದಿನಾರು ದಿನದ ಒಳಗಡೆ ಎಲ್ಲರಿಗೂ ಬರುತ್ತೆ. ಅಪ್ಲೈ ಮಾಡಿದ್ ಹದಿನಾರು ಹದಿನೈದು ದಿನದಲ್ಲಿ ಬರುತ್ತೆ. ಆದ್ರೆ ನಾನ್ ಸ್ವಲ್ಪ ಮಿಸ್ಟೇಕ್ ಮಾಡಿದ್ನಲ್ವಾ, ಹಂಗಾಗಿ ಅವ್ರು ಪೋಸ್ಟ್ ಮ್ಯಾನ್ ಏನ್ ಹೇಳಿದ್ರು, ನಿಮ್ಮ ಅಡ್ರೆಸ್ ಗೊತ್ತಾಗಿಲ್ಲ, ಎರಡ್ ಟೈಮು ನಾವು ವಾಪಸ್ ಕಳ್ಸಿದೀವಿ ಅಂತ ಹೇಳಿದ್ರು ನನಗೆ. ಅವ್ರನ್ನ ಕೇಳ್ದೆ, ಯಾಕೆ ಮೂರನೇ ಸಲ ಬಂದಿದೆ, ಎರಡನೇ ಸಲ ಯಾಕೆ ಬರ್ಲಿಲ್ಲ, ಇದು ಬಂದಿರ್ಲಿಲ್ವಾ ಅಂತ. ಇಲ್ಲ ಮೇಡಮ್, ಅಡ್ರೆಸ್ ನಾವು ನೋಡಿದ್ವಿ, ಅಡ್ರೆಸ್ ಸರಿಯಾಗಿ ನಮ್ಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ನಾವು ರಿಟರ್ನ್ ಮಾಡಿದ್ವಿ ಅದನ್ನ ಅಂತ ಹೇಳಿದ್ರು. ಅದಕ್ಕೆ ನಂತರ ನೀವು ಮಿಸ್ಟೇಕ್ ಮಾಡ್ಕೊಳ್ಬಾರ್ದು ಅಂತ ಅನ್ಬಿಟ್ಟು ನಾನು ಇದನ್ನ ತಿಳಿಸ್ತಾ ಇದ್ದೀನಿ. ಎಷ್ಟೋ ಯೂಟ್ಯೂಬರ್ಸ್ಗೆ ಇದು ಯೂಸ್ ಆಗುತ್ತೆ. ಆಮೇಲೆ ಹೆಂಗೆಪ್ಪ ಇದು ದುಡ್ಡು ಬರುತ್ತೆ ಅಂತ ಅಂದ್ರೆ, ನೀವು ಎಷ್ಟು ಯೂಟ್ಯೂಬ್ ಅಲ್ಲಿ ಎಂಗೇಜ್ ಆಗಿರ್ತೀರಾ ಅದ್ರ ಮೂಲಕ ದುಡ್ಡು ಬರುತ್ತೆ ಅಂತ ಹೇಳ್ಬೋದು. ಎಷ್ಟೋ ಯೂಟ್ಯೂಬರ್ಸ್ ಲಕ್ಷ ಲಕ್ಷ ಸಂಪಾದನೆ ಮಾಡೋರು ಇದ್ದಾರೆ, ಹತ್ತರಿಂದ ಐವತ್ ಸಾವಿರದವರೆಗೂ ಸಂಪಾದನೆ ಮಾಡೋರು ಇದ್ದಾರೆ. ನಿಮ್ಮ ಒಂದು ಆ ಯಾವ ತರ ಯೂಟ್ಯೂಬ್ ಅಲ್ಲಿ ಟೈಮ್ ನ ಸ್ಪೆಂಡ್ ಮಾಡ್ತೀರಾ ಅಥವಾ ವಿಡಿಯೋಸ್ ಯಾವ ಇದ್ರಲ್ಲಿ ಇರುತ್ತೆ, ಯಾವ ಕ್ಯಾಟಗರಿನಲ್ಲಿ ಅಂತಂದ್ರೆ, ನೀವು ಯಾವ ಒಂದು ಕುಕಿಂಗ್ ಮಾಡ್ತಾ ಇದ್ದೀರಾ, ಲೈಫ್ ಸ್ಟೈಲ್ ಮಾಡ್ತಾ ಇದ್ದೀರಾ, ಯಾವ ಕ್ಯಾಟಗರಿಗೆ ಎಷ್ಟು ಅಂತ ಅಂದ್ಬಿಟ್ಟು ಅವರು ಪೇ ಮಾಡ್ತಾರೆ ಅಂತ ಹೇಳ್ಬೋದು. ಅದು ವ್ಯೂಸ್ ಎಷ್ಟು ಹೋಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದೇ ರೀತಿ ಡಿಮೋಟಿವೇಟ್ ಆಗ್ಬೇಡಿ, ಮಾಡ್ತಾ ಇರಿ. ನಿಮ್ಮ ಒಂದು ಆ ಏನು ಎಲ್ಲಾರ್ಗು ಒಂದೊಂದು ಇದಿರುತ್ತೆ, ಇಂಟ್ರೆಸ್ಟ್ ಅಂತ ಇರುತ್ತಲ್ವಾ, ಅದ್ರ ಮೂಲಕ ನೀವು ಮಾಡ್ತಾ ಹೋದ್ರೆ ನೀವು ಎಷ್ಟು ಯೂಟ್ಯೂಬ್ಗೆ ಟೈಮ್ ಕೊಡ್ತೀರಾ ಅಷ್ಟು ನೀವು ದುಡಿಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಆ ಹಂಗಾಗಿ ನನ್ನ ಒಂದು ನನಗ್ ಗೊತ್ತಿರೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆ ಎಲ್ಲಾ ಡೌಟನ್ನು ಕ್ಲಿಯರ್ ಮಾಡಿದೀನಿ, ನನ್ಗೆ ಎಷ್ಟು ಗೊತ್ತೋ ಅಷ್ಟನ್ನ ನಾನು ಕ್ಲಿಯರ್ ಮಾಡಿದೀನಿ. ಆ ತುಂಬಾ ಜನ ಕೇಳ್ತಾ ಇದ್ರಿ, ಬಂತ ಸಿಸ್ ನಿಮ್ಗೆ ಅಮೌಂಟ್ ಬರ್ತಾ ಇದೆಯಾ ಅಂತ ಅನ್ಬಿಟ್ಟು. ಇಲ್ಲ, ನಾನು ಯಾವ್ದೋ ಇದೇ ತಗೊಂಡಿಲ್ಲ ಅಂದ್ರೆ ಇನ್ನು ಅಮೌಂಟ್ ಎಲ್ಲಿಂದ ತಗೊಳೋದ್ ನಾನು ಅಲ್ವಾ ಅಂತ ಅನ್ಬಿಟ್ಟು. ಹಂಗಾಗಿ ನಾನು ರಜಾ ಸ್ಟಾರ್ಟ್ ಆಗಿದೆ ಮಕ್ಳಿಗೆ, ಹಂಗಾಗಿ ವಿಡಿಯೋಗಳು ಅಲ್ಲೊಂದು ಇಲ್ಲೊಂದು ಹಾಕೊಂಡು ಹೋಗ್ತಾ ಇದ್ದೀನಿ. ಡೈಲಿನೂ ಹಾಕೊಳಕ್ ಹಾಕಕ್ ಆಗ್ತಾ ಇಲ್ಲ, ಹಂಗಾಗಿ ಕ್ಷಮೆ ಇರ್ಲಿ, ನೋಡೋಣ. ಹ್ಮ್ ಇವಾಗ ಸ್ಕೂಲು ಕಾಲೇಜ್ ಎಲ್ಲ ಸ್ಟಾರ್ಟ್ ಆದ ನಂತರ ವಿಡಿಯೋಸ್ ಆದಷ್ಟು ಯೂಸ್ಫುಲ್ ಆಗಿರೋ ವಿಡಿಯೋಸ್ಗಳನ್ನ ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಈ ಒಂದು ಗೂಗಲ್ ಪಿನ್ ಬಂದಿದ್ದಕ್ಕೆ ನನ್ನಷ್ಟೇ ನಿಮ್ಗೂ ಖುಷಿ ಆಗಿದೆ ಅಂತ ಅನ್ಬಿಟ್ಟು ಮೊದಲು ನಿಮ್ಗೆ ತಿಳಿಸ್ಬೇಕು ಅಂತ ಅನ್ಬಿಟ್ಟು ಈ ವಿಡಿಯೋನ ಮಾಡಿದ್ದೀನಿ, ಆಯ್ತಾ? ಆ ಫಸ್ಟು ಇವಾಗ ನಾನು ಏನೇನು ಮಿಸ್ಟೇಕ್ ಮಾಡಿದೆ ಅಂತ ಎಲ್ಲ ಹೇಳಿದೀನಿ. ಇದು ಬಂದ ತಕ್ಷಣ ಲಕ್ಷ ಲಕ್ಷ ದುಡ್ಡು ಬರಲ್ಲ ಅಂತ ಕೂಡ ಹೇಳಿದೀನಿ. ಇದಕ್ಕೆ ನಾವು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಮಾಡ್ಬೇಕು, ಆಮೇಲೆ ದುಡ್ಡು ಬರುತ್ತೆ ಅಂತ ಕೂಡ ಹೇಳಿದೀನಿ. ಇನ್ನೇನಾದ್ರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನನ್ಗೇನಾದ್ರೂ ಗೊತ್ತಿದ್ರೆ ಖಂಡಿತವಾಗ್ಲೂ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಮಠಕ್ಕೆ ಹೋಗ್ಬೇಕು. ಆ ಅದಕ್ಕೂ ಮುಂಚೆ ಈ ವಿಡಿಯೋನ ತಿಳಿಸೋಣ ಅಂತ ಅಂದ್ಬಿಟ್ಟು ನನ್ ಮಗ ನೋಡಿ ಹೆಂಗ್ ಅರ್ದಿದಾನೆ ಅಂತಂದ್ರೆ ಇದ್ರ ಫೋಟೋ ತಗೊಳಕ್ಕೂ ಕೂಡ ಆಗ್ಲಿಲ್ಲ, ಹಂಗೆ ಎಲ್ಲಾ ಕಡೆ ಅರ್ಧಾಕಿದಾನೆ. ಅರ್ದು ಇದು ಪಿನ್ ಅನ್ನ ಅದಕ್ಕೆ ಹಾಕಿದ್ರೆ ನಮ್ಮ ಚಾನಲ್ ಇದಾಯ್ತು. Thank you video ನೋಡಿದ್ದಕ್ಕೆ.